ಮೊಟ್ಟ ಮೊದಲನೇದಾಗಿ ಸಿಗ್ಗಾಂ ಸಣ್ಣೂರು ಜನರ ಒಂದು ತೀರ್ಪೇನಿದೆ ಅದನ್ನು ನಾವು ತೆರೆಬಾಗಿ ಒಪ್ಕೊಳ್ತೀನಿ ಅವರ ತೀರ್ಪನ್ನು ನಾನು ಗೌರವಿಸ್ತೀನಿ ಸ್ವೀಕಾರ ಮಾಡ್ತೀನಿ ಕಾಂಗ್ರೆಸ್ ಅಭ್ಯರ್ಥಿ ಹಸಿರ್ ಖಾನ್ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಒಂದು ನಿಮಿಷ ಒಂದು ಪೂರ್ತಿ ಮಾಡಬೇಕು ಅಲ್ಲಿಯ ಜನಸ್ಪಂದನೆ ನೋಡಿದಾಗ ನಮಗೆ ಗೆಲ್ಲುವಂಥ ವಿಶ್ವಾಸ ಇತ್ತು ಆದರೆ ವಿಪರೀತವಾಗಿರುವಂಥ ಹಣದ ಹೊಳೆಯನ್ನು ಎರಡು ದಿವಸ ಹರಿಸಿ ಇವತ್ತು ಗೆಲುವನ್ನು ಸಾಧಿಸ್ಕೊಂಡಿದ್ದಾರೆ ಅದೇನೇ ಆಗಲಿ ಈಗ ಸರ್ಕಾರದ ಅವ್ರದ್ದು ಇದೆ ಅವ್ರದ್ದೇ ಇದೆ ಆಡಳಿತ ಪಕ್ಷದ ಶಾಸಕರು ಜನ ಆಯ್ಕೆ ಮಾಡಿದ್ದಾರೆ ಶಿಗಾಂ ಸೋನ ಕ್ಷೇತ್ರ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ ಆ ಅಭಿವೃದ್ಧಿಯ ಒಂದು ಪರ್ವ ಮುಂದುವರಿಲಿ ಅಂತ ನಾನು ಹರೈಕೆ ಮಾಡ್ತೀನಿ ಮತ್ತು ಶಿಗ್ಗಾಂವಸ ತಾಲೂಕಿನ ಜನರಿಗೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ ಅದಲ್ಲ ಗೊತ್ತಾಗಿದೆ ಗೊತ್ತಾಗಿದೆಯಲ್ಲ ಈಗ ಸುಮಾರು ಹತ್ತು ಜನ ಸಚಿವರು ನಾಲ್ವಕ್ಕಿಂತ ಹೆಚ್ಚು ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಎಲ್ಲರು ಬಂದು ಅನೌನ್ಸ್ ಮಾಡಿದ್ರು ಅದಕ್ಕೆ ನೀವು ಕೂಡ ಹೇಳಿದ್ರಲ್ಲ ಬೊಮ್ಮಾಯಿ ವರ್ಸಸ್ ಸರ್ಕಾರ ಅಂತ ಇಲ್ಲಿ ಸರ್ಕಾರದ ಯಂತ್ರ ಹಣ ಅದರ ಲಾಭದಿಂದ ಅವ್ರು ಗೆದ್ದಿದ್ದಾರೆ ಮಹಾರಾಷ್ಟ್ರದಲ್ಲಿ ನಿರೀಕ್ಷೆಯಂತೆ ಬಿ ಜೆ ಪಿ ನೇತೃತ್ವದ ಮಾಹಿತಿ ಅಬ್ಸ್ಲೂಟ್ ಮೆಜಾರಿಟಿಗಿಂತ ಹೆಚ್ಚು ಟೂ ಥರ್ಡ್ ಮೆಜಾರಿಟಿ ಹತ್ರ ಇವತ್ತು ಗೆಲ್ತಾ ಇದೆ ನಮ್ಮ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರ ನೇತೃತ್ವ ಮತ್ತು ಮಹಾರಾಷ್ಟ್ರದಲ್ಲಿ ಮೂರು ಪಕ್ಷಗಳಲ್ಲಿರುವಂಥ ಒಕ್ಕಟ್ಟು ಪ್ರತಿಯೊಬ್ಬರು ತಮ್ಮ ತಮ್ಮ ಓಟಗಳನ್ನು ಟ್ರಾನ್ಸ್ಫರ್ ಮಾಡೋ ಮುಖಾಂತರ ಏನೋ ಒಂದು ಅವ್ರ ನಡುವೆ ಸಹಕಾರ ಇತ್ತು ಆ ಸಹಕಾರದಿಂದ ಮತ್ತು ಕಳೆದ ಮೂರು ವರ್ಷದ ಸರ್ಕಾರದ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇವತ್ತು ಮಹಾರಾಷ್ಟ್ರದಲ್ಲಿ ಭಾಳ ದೊಡ್ಡ ಪ್ರಮಾಣದ ಜಯ ಇವತ್ತು ಸಿಕ್ಕಿದೆ ಇದು ನರೇಂದ್ರ ಮೋದಿ ಅವರ ಲೋಕಸಭಾ ನಂತರ ನರೇಂದ್ರ ಮೋದಿ ಅವರು ಪರವಾಗಿ ಜನ ಗಟ್ಟಿಯಾಗಿ ನಿಲ್ ನಿಂತಿರುವಂಥದ್ದು ಸಾಕ್ಷಿಯಾಗಿದೆ ಮತ್ತು ವಿರೋಧ ಪಕ್ಷ ಕಾಂಗ್ರೆಸ್ಸು ಏನು ಲೋಕಸಭಾದಲ್ಲಿ ಕೆಲವು ಸೀಟುಗಳನ್ನು ಹೆಚ್ಚಿಸಿ ಬಿಗಿತಾ ಇದ್ದರು ಅವರಿಗೆ ಅವರ ಸ್ಥಾನವನ್ನು ಮಹಾರಾಷ್ಟ್ರ ಜನ ತೋರಿಸಿದ್ದಾರೆ ಸರ್ ಈ ಎಂ ಪಿ ಚುನಾವಣೆಯಲ್ಲಿ ಸಿದ್ದ ಸ್ವಲ್ಪ ಕಡಿಮೆ ಅಂತರ ಬಂದಿತ್ತು ಸರ್ ಅವಾಗಲೇ ಅಲರ್ಟ್ ಆಗಿದ್ದರೆ ಏನಾದರೂ ಸಾಧ್ಯ ಇಲ್ಲ ಗೆಲ್ಲುವಂತ ಅಲರ್ಟ್ ಆಗಿ ಏನೆಲ್ಲ ಕೆಲಸ ಮಾಡಿದ್ದೀವಿ ಆದರೆ ಇಡೀ ಸರ್ಕಾರ ಬಂತು ಕೆಲವು ವಿಚಾರಗಳನ್ನು ನಾವು ಬೇರಂಗ್ ಹೇಳೋಕ್ಕಾಗಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಡಳಿತ ಯಂತ್ರ ಮಂತ್ರಿಗಳು ಹಣದ ದುರುಪಯೋಗ ಭಾಳ ಆಗ್ತದೆ ಮತ್ತು ಸಾಮಾನ್ಯವಾಗಿ ಉಪ ಚುನಾವಣೆಯಲ್ಲಿ ಸರ್ಕಾರಕ್ಕೆ ಒಂದು ಅಡ್ವಾಂಟೇಜ್ ಇರ್ತದೆ ನಾವು ಕೂಡ ಒಂದು ಕಾಲದಲ್ಲಿ ಹದಿನೇಳು ಬೈ ಎಲೆಕ್ಷನಲ್ಲಿ ಹದಿಮೂರು ಗೆದ್ದಿದ್ವಿ ಇದು ಸರ್ಕಾರದ ಪರ್ಫಾರ್ಮೆನ್ಸ್ ಮೇಲೆ ಇದು ಒಂದು ಹೋಟ್ ಅಂತಲ್ಲ ಹಿಂದೆ ನಾವು ಹದಿನೇಳು ಗೆದ್ದಿದ್ವಿ ಹದಿನೇಳರಲ್ಲಿ ಹದಿಮೂರು ಗೆದ್ದಿದ್ವಿ ತದನಂತರ ನಾವು ಸರ್ಕಾರ ಕಳ್ಕೊಂಡಿದ್ದೆವು ಹೀಗಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ಒಂದೂವರೆ ವರ್ಷ ಆಡಳಿತಕ್ಕೆ ಸರ್ಟಿಫಿಕೇಟ್ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ